ಇವತ್ತ ಸಾಲಿ ಚಾಲು ಆಗ್ತದಂತ ಹೇಳಿದ್ರು. ಅಂದ್ರೆ ಇವತ್ತು ಸಾಲಿಗೆ ಹೋಗ್ಬೇಕನ್ನ ಹಂಗಾರ. ಅವ್ವ, ಸಾಲಿಗೆ ಹೋಗ್ಬೇಕಂತ ಭಾಳ ಖುಷಿ ಆಗತೈತಿ. ಅದಕ್ಕೆ ಶಾಲಿಗೆ ಹೋದ್ರಾಯ್ತ. ಎಲ್ಲ ಬಡ ಬಡ ಸ್ನಾನ ಮಾಡ್ಕೊಂಡು ರೆಡಿ ಆದ್ರಾಯ್ತು. ಅಯ್ಯೋ, ನೀರು ಕಾಸಕ್ಕೆ ಇಡ್ಬೇಕಲ್ಲ, ನೀರು ಕಾಸಕ್ಕೆ ಇಟ್ಟಿಲ್ಲ. ಇವತ್ತು ಜಲ್ದಿ ಎಚ್ಚರಾಗೈತೆ ನನಗೆ ಸಾಲಿಗೆ ಹೋಗೋದಂತ ಹೇಳಿ. ಹಾಂ, ಇನ್ನು ನೀರು ಕಾಯಕ್ಕೆ ಇಡ್ಬೇಕಲ್ಲ, ನೀರು ಕಾಯಕ್ಕೆ ಇಟ್ಟು ಬರ್ತೇನೆ ಪಟ್ ಅಂತೇಳಿ. ಇಲ್ಲಿ ಇಲ್ಲೇ ನೀರು ಇದ್ದಂಗಿಲ್ಲ, ಅಲ್ಲೇ ನೀರು ಕಾಸ್ಬೇಕು. ಇಲ್ಲೂ ಒಂದು ಗುಂಡಾಲ ಐತಿಲ್ಲ, ಅತ್ತೆಮ್ಮನ ಕೇಳಲೇನ ಇಲ್ಲೇ ಕಾಸ್ಲೇನ ಅಂತೇಳಿ. ಅತ್ತೆಮ್ಮ, ಅತ್ತೆಮ್ಮ! ಅಯ್ಯೋ, ಮಕ್ಕೊಂಡಾರನವ್ರ. ಎಬ್ಸಿರಿ ಏನ್ರ ಅಂದ್ರೆ, ಇಲ್ಲ ಅಂದ್ರೆ ನಾನು ಕಾಶ್ ಬಿಡ್ಲೇನ ಇಲ್ಲಿ? ಏನ್ರ ಅಂದ್ರೆ ಆಮೇಲೆ ಹೇಳಕ್ ಬರ್ತೈತಿ. ಕಾಶಿ ನಂದಿ ಆಮೇಲೆ ಅಲ್ಲಿ ಹೋಗಿ ಹಚ್ಚಲೇನ ಕಡೆ. ಏನಾರ ಅಂದ್ರೆ ಬೈದ್ರೆ ಏನು ಮಾಡಲಿ? ಬೇಡ ಬೇಡ ಕಡೆ. ಇಲ್ಲ ಇಲ್ಲ, ಇದು ನೀರಲ್ಲಿ ಇದ್ದಂಗನೇ ಐತಲ್ಲ, ಏನು ಅನ್ನಂಗಿಲ್ಲ ಅಂತ ಅನಿಸ್ತೈತಿ. ಊರಿನೂ ಹಚ್ಚಿನಿ, ನೀರು ಕಾಯ್ಲೇನ. ಬಡ ಬಡ ನೀರು ಕಾದು ಅಂದ್ರೆ ಬಡ ಬಡ ಸ್ನಾನ ಮಾಡ್ಬರ್ತಾನೆ. ನಾ ಸ್ನಾನ ಮಾಡಿ ಶಿವನ ಎಬಿಸಿ ಶಿವನ ಸ್ನಾನ ಮಾಡ್ತಾನೆ. ಅಂಗಳದೆಲ್ಲ ಕಸ ಹೊಡಿಲೇನ? ಹ್ಞೂ, ನೀರು ಕಾಯ್ತಾ ಹೊಟ್ಟಕ್ಕೆ ಅಂಗಳ ಎಲ್ಲ ಕಸ ಹೊಡೋದು, ಮನೆ ಎಲ್ಲ ಕಸ ಹೊಡೋದು ಬರ್ತಾನೆ. ಅಷ್ಟೊತ್ತಿಗೆ ನೀರು ಕಾದ್ ಬಿಡ್ತಾವ. ಬಡ ಬಡ ನಾಸ್ ಮಾಡಿ ಅವಂಗ ಸಿಟ್ಟ, ಆಮೇಲೆ ಅತ್ತೆ ಮಗ ಮಾವಗ ಕಾಸಿರತ್ತ. ಇನ್ನು ಶಾಲೆಗೆ ಹೋಗ್ಬೇಕಂದ್ರೆ ಎಲ್ಲ ಪಟ ಪಟ ಕೆಲಸ ಮಾಡ್ಕೋಬೇಕು ನಾನು. ಇಲ್ಲಾಂದ್ರೆ ಪಾಪ ಅತ್ತೆ ಮಗ ಆಗುದಿಲ್ಲ. ಮೊದಲೇ ವಯಸ್ಸು ಭಾಳ ಯಾವ ಅಡುಗೆ ಅಟ್ಟ ಮಾಡ್ತಾರೋ. ಅವ್ರಿಗೆ ನಾನೇ ಏನಾರ ಹೆಲ್ಪ್ ಮಾಡಿ ಅಂದ್ರೆ ದಿನ ಸಾಲಿಗೆ ಹೋಗಂತಾರ, ಇಲ್ಲಾಂದ್ರೆ ಒಂದಿನ ಬಿಟ್ಟು ಒಂದಿನ ಹೋಗಂತಾರ. ಒಂದಿನ ಬಿಟ್ಟು ಒಂದಿನ ಹೋದ್ರೆ ಏನು ಅರ್ಥನೇ ಆಗಂಗಿಲ್ಲ. ದಿನ ಹೋದ್ರೆ ಚಲೋ. ಅದಕ್ಕೆ ದಿನ ಹೋಗ್ಬೇಕು, ಎಲ್ಲ ಕೆಲಸ ಮಾಡ್ಕೊತಾನೆ, ದಿನ ಜಲ್ದಿ ಆತನ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋಸ್ ಹೇಗೆ ಬರ್ತಾ ಇದೆ? ನಿಮ್ಗೆ ಇಷ್ಟ ಆಗ್ತಾ ಇದೆಯಾ? ತಂದೆ ತಾಯಿ ಇಲ್ಲದ ಅನಾಥರು ಪ್ಲೀಸ್ ಎಲ್ಲರೂ ಜಾಸ್ತಿ ನೋಡಿ. ಯಾಕಂದರೆ ಒಂದಿನ ನೋಡ್ತೀರಾ, ಒಂದಿನ ಮತ್ತೆ ಕಡಿಮೆ ವ್ಯೂಸ್ ಬರ್ತಾ ಇದೆ. ನಾನು ಅಷ್ಟೇ ಕೇಳ್ಕೊಳ್ತು, ವ್ಯೂಸ್ ಜಾಸ್ತಿ ಬರಲಿ ಅಂತ ಹೇಳಿ. ಸೊ ವ್ಯೂಸ್ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ನಿಮ್ಗೆ ಹೇಗೆ ಅನಿಸ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಯಾವ್ಯಾವ ಊರವರೆಲ್ಲ ನೋಡ್ತೀರಾ ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಸೊ ಯಾರು ಮಾಡೇ ಇಲ್ಲ. ಅಂದರೆ ನೀವು ಯಾವ ಊರವ್ರು ನೋಡ್ತೀರಾ ಅಂತ ಹೇಳಿ ನನಗೂ ಗೊತ್ತಾಗ್ತಾ ಇತ್ತು. It's okay. Videos ಹೇಗೆ ಬರ್ತಾ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸೊ ತಂದೆ ತಾಯಿ ಇಲ್ಲದ ಅನಾಥರು ಯಾವ ರೀತಿ ಇರುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಬಾಗ್ಲ ಎಲ್ಲ ಕಸ ಹೊಡೆದಿತ್ತಾತು, ಮನೆಯೆಲ್ಲ ಕಸ ಹೊಡಿ ನೀನು ಪಟ ಪಟ ಅಂತೇಳಿ ಸ್ನಾನ ಮಾಡಿದ್ರಾತು. ಅಮ್ಮ ಹೇಳಿದ್ರೆ ಏನಾದರೂ ಹೆಲ್ಪ್ ಮಾಡ್ಕೊಡ್ತಿದ್ಲು ಪಾಪ. ಆದರೂ ಪದೇ ಪದೇ ಅಮ್ಮನ ಕೇಳಬಾರ್ದು ಅಂತ ಹೇಳಿ ನಾನೇ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಕಸ ಹೊಡೆದಿದ್ದನು ಆಯಿತು. ಬಾಂಡೆ ಅಂತೂ ಒಂದು ದಿವಸ ಅದಾವು. ಆಮೇಲೆಲ್ಲ ಒಮ್ಮೆ ಚಹಾ ಕುಡಿದು ನಾಷ್ಟ ಮಾಡಿದ ಮೇಲೆ ಅಷ್ಟು ತಿಕ್ಬಿಡ್ತಾನಂತ. ಈಗ ನೀರು ಕಾತಾವು, ನಾನು ಬಡ ಬಡ ಸ್ನಾನ ಮಾಡ್ಕೊಂಡ್ಬಿಡ್ತೇನೆ. ಈ ಕಡೆ ಬಂದು ನೀರು ಹಾಕಂದ ಇಲ್ಲೇ ನೀರು ಹಾಕೊಳಕ್ ಬರ್ತೈತಿ. ಅದ್ರ ಮ್ಯಾಗಿನ ಬುಟ್ಟಿ ತೆಗೆದು ನೀರು ಹಾಕೊಂಡು ಬಡ ಬಡ ಇಲ್ಲಿ ತಣ್ಣೀರು ಅದಾವು, ತೊಳ್ಕೊಂಡು ಕಾಸು ಸ್ನಾನ ಮಾಡ್ಬಿಡ್ತೇನೆ. ಬಟ್ಟೆ ತೊಗೊಂಬರ್ತೇನೆ ತಡಿ ಹೋಗಿ. ಜಲ್ದಿ ಜಲ್ದಿ ಸ್ನಾನ ಮಾಡಬೇಕು. ನಾ ಮಾಡಿದ್ಮೇಲೆ ಮತ್ತೆ ಶಿವು ಮಾಡ್ಬೇಕು ಅದಕ್ಕೆ.
ಪ್ರೀತಿ, ಯಾವ ಪ್ರೀತಿ?
ಹಾಂ ಮಾವಯ್ಯ. ಅಯ್ಯೋ, ಮಾವಯ್ಯ ಅಂತ ಬಂದ್ರನ ಏನು ಬೇಕನ್ನೋ ಅವ್ರಿಗೆ ಕೇಳ್ಬೇಕು ಮತ್ತೆ.
ಅಲ್ಲಿ ಅವ್ವ, ಇಷ್ಟು ಜಲ್ದಿ ಆತ ಏನು ಮಾಡತ್ತಿದಿ? ಅಲ್ಲ, ಇಷ್ಟು ಜಲ್ದಿ ಆತ, ನೀರು ಕಾಸಕ್ಕಿಟ್ಟೇನ? ಇಲ್ಲೇ ನೀರಲ್ಲಿ ಒಳಕ ಹೆಚ್ಚೇನೇವ? ಯಾಕೆ ಅವ ಇಷ್ಟು ಜಲ್ದಿ ಎತ್ತಿದಿ? ಯಾಕ ನಿದ್ದೆ ಬರಲಿಲ್ಲ ನಿನಗ?
ಅದು ಮಾವಯ್ಯ, ಮಾವಯ್ಯ, ಇವತ್ತು ಶಾಲೆಗೆ ಹೋಗೋದಂತ ಹೇಳಿ ನನಗೆ ನಿದ್ದಿನ ಬಂದಿಲ್ಲ ಮಾವಯ್ಯ. ರಾತ್ರಿ ಎಲ್ಲ ಯಾವಾಗ ಬೆಳಕಾಕತ್ತೋ ಅಂತ ಕಾಯತ್ತೀನಿ. 4:30 ಆಯ್ತಲ್ಲ, ಅದಕ್ಕೆ ಪಟ ಪಟ ಎದ್ದು ಬಂದ ಮನೆಯೆಲ್ಲ ಕಸ ಹೊಡೆದು, ಅಂಗಳ ಕಸ ಹೊಡೆದು, ನೀರು ಕಾಯಕತ್ತೀನಿ, ಸ್ನಾನ ಮಾಡಕತ್ತೀನಿ ಮಾವಯ್ಯ. ಏನು ಸ್ನಾನ ಮಾಡ್ಬೇಕಂತೇಳಿ. ಯಾಕೆ ಮಾವಯ್ಯ, ನಿಮ್ಗೆ ನಿದ್ದೆ ಬರಲಿಲ್ಲ?
ಇಲ್ಲಿವ ಅವಾಗಿಂದ ಒಂದ ಸಮನ ಸೌಂಡ್ ಆಗತ್ತಿತ್ತಲ್ಲ, ಯಾಕೆ ಸೌಂಡ್ ಮಾಡತ್ತಾರು? ಸಹಜ ಇಷ್ಟು ಜಲ್ದಿ ಯಾವಾಗ್ಲೂ ಹೇಳಂಗಿಲ್ಲಲ್ಲ, ಇವತ್ತು ಯಾರು ಎತ್ತಾರು ಅಂತ ಎದ್ದು ನೋಡಿನಿ, ಅಲ್ಲೇ ನೀ ಮಕ್ಕೊಂಡಿರ್ಕಿಲ್ಲ. ಅದಕ್ಕೆ ಬಂದು ನೋಡ್ರ ತಡಿ ಏನ್ ಮಾಡತ್ತಾಳ ಅಂತ ಬನ್ನಿವ್ವ. ಅಲ್ಲವ್ವ, ಇಷ್ಟು ಜಲ್ದಿ ಎತ್ತ ಯಾಕೆ ಸುಮ್ಮನೆ ಮಾಡತ್ತಿದಿ? ಇನ್ನ ಸಾಲ್ ಚಾಲಾಗೋದು 10 ಗಂಟೆಗೆ. ನೀ ಅಟ ಮಟ ಆರಾಮ್ ಎಲ್ಲ ಮಾಡ್ಕೋತಿದ್ದಲ್ಲ, ಇಟ್ಟು ಬಡ ಬಡ ಎದ್ದು ಯಾಕೆ ಮಾಡ್ಕೊಳತ್ತಿದಿ? ಹಾ, ಆರಾಮ್ ಉಳಿಲಿವ. ಹಿಂಗ ಎದ್ದು ತಿನ್ನ ಮಾಡಾಕತ್ರ ಆರಾಮ್ ಉಳಿಯಂಗಿಲ್ಲ. ಆರಾಮ್ ಎದ್ದು ಮಾಡ್ಕೊಂಡು ಹೋಗಂತೆ ಏನ?
ಇಲ್ಲ ಮಾವಯ್ಯ, ಅತ್ತೆಮ್ಮ ಒಬ್ರು ಹಾಕಾರಲ್ಲ, ಅದಕ್ಕಾಗಿ ಎಲ್ಲ ಎತ್ತು ಪಟ ಪಟ ಮಾಡಿದ್ರಾಯ್ತು, ಜಲ್ದಿ ಕೆಲಸ ಆಕತಿ, ನಾನು ಜಲ್ದಿ ಶಾಲೆಗೆ ಹೋಗ್ಬೋದು ಅಂತೇಳಿ ಮಾಡಿದ ಮಾವಯ್ಯ.
ಹೌದು, ಸರಿ ಸರಿ ಆಯ್ತು. ಮತ್ತೆ ಯಾಕ ಈಗ ಸ್ನಾನ ಮಾಡಕ್ ಹೊಂಟಿಯಾ? ಸ್ನಾನ ಮಾಡಿ ಬಾ ಹಂಗಾರೆ. ನಾನು ಹೋಗಿ ಇನ್ನೊಂದು ಸ್ವಲ್ಪ ಅಡ್ಡ ಹಾಕನಂತ. ಹಾ, ಈ ಟೈಮ್ 5:30 ಆತು ಬರೀ. ಈಗ 5:30 ಆಗೈತೆ ನೋಡು. ಇಷ್ಟು ಜಲ್ದಿ ಎಲ್ಲ ಮುಗಿಸ್ಕೊಂಡಿದ್ದೀನಿ ನೀನು. ಬಂದು ಮಕ್ಕಳು 2 ತಾಸು, ಆಮೇಲೆ ಎದ್ದು ಚಾ ಗೀ ಮಾಡ್ಕೊಂಡು ಕುಡಿಯುವಂತೆ ಅಂತ ಏನ?
ಸರಿ ಮಾವಯ್ಯ, ಸ್ನಾನ ಮಾಡಿ ಮಕ್ಕೋತೇನೆ ಮಾವಯ್ಯ.
ಹ್ಞೂ ಹ್ಞೂ ಸರಿ ಸರಿ ಆಯ್ತು.
ಪಾಪ ಮಾವಯ್ಯ ಎಷ್ಟು ಒಳ್ಳೆಯವರು, ನಮ್ಮ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರ. ಅಲ್ಲ, ಇವ್ರು ನಮಗೆ ಯಾವ ಜನ್ಮದ ನಾವು ಇವ್ರಿಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಆದ್ರೆ ನಮ್ಮನವ್ರ ಎಷ್ಟು ಚೆನ್ನಾಗಿ ನೋಡ್ಕೊಳತ್ತಾರ. ಅತ್ತೆಮ್ಮನೂ ಚೆನ್ನಾಗಿ ನೋಡ್ಕೋತಾರ. ಸಿಟ್ಟು ಬಂದಾಗ ಅಷ್ಟೇ ಕಿರಿಕಿರಿ ಮಾಡ್ತಾರಷ್ಟೇ. ಅದು ಬಿಟ್ಟರೆ ಎಲ್ಲರೂ ಹಂಗಲ್ಲ. ನಮ್ಮ ತಂದೆ ತಾಯಿ ಆಗಿದ್ರು ನಮ್ಮನ್ನ ಬೈತಿದ್ರಲ್ಲ, ಹಂಗೆ ಅತ್ತಿ ನಾನು ಅತ್ತೆಮ್ಮನ ಅನ್ಕೊಂಡ ಹೋಗೋದು. ಈಗಿನ ಕಾಲದಾಗ ನಮ್ಮನ್ನ ನೋಡ್ಕೊಳ್ಳೋದು ಅವ್ರೇ ಹೆಚ್ಚು. ಅಂತಾದ್ರಾಗ ಹಂಗೆ ಕೊಡ್ರಿ ಹಿಂಗೆ ಕೊಡ್ರಿ ಅಂದ್ರೆ ಯಾರು ಕೊಡ್ತಾರೋ? ಪಾಪ ನಾನು ನೋಡ್ತೇನಲ್ಲ, ಅವ್ರಿಗೆ ದುಡ್ಡಿಲ್ಲ, ತಿನ್ನಾಕು ಎಷ್ಟು ಯೋಚನೆ ಮಾಡ್ತಿರ್ತಾರೆ. ಆದರೆ ನಮ್ಮ ಮುಂದೆ ಯಾವತ್ತೂ ತೋರಿಸ್ಕೋದಿಲ್ಲ. ಇಂಥ ಅತ್ತಿ ಮಾವನ ನಾನೆಲ್ಲೂ ನೋಡೇ ಇಲ್ಲ. ಒಂದಿನ ನಮ್ಗೆ ಕಷ್ಟ ಅಂತ ಹೇಳಿಲ್ಲ. ಕಷ್ಟ ಇದ್ರೂ ಕೂಡ ಏನು ಇಲ್ಲ ಅನ್ನೋರಂಗ ಇರ್ತಾನೆ ನಮ್ಮ ಮಾವಯ್ಯ. ಅತ್ತೆಮ್ಮ ಸದ್ಯಕ್ಕೆ ಅಷ್ಟೇ, ಅಷ್ಟೆಲ್ಲ ಬೈದ್ರು ನಮಗೆ ಕಷ್ಟ ಆಗೈತಿ ಅಂತ ಒಂದು ದಿನ ಹೇಳೋದಿಲ್ಲ. ಇಂಥ ಅತ್ತೆಮ್ಮನ ಮಾವಯ್ಯನ ನಾನು ಎಲ್ಲಿ ನೋಡಿಲ್ಲ. ಅತ್ತೆಮ್ಮ ಅಷ್ಟು ಬೈದ್ರು ಕೂಡ ಒಂದು ದಿನಾನೂ ಹೇಳಿಲ್ಲ. ಅದಕ್ಕೆ ಅನ್ಕೊಂಡು ನಾನು ಇಂಥ ಅತ್ತೆಮ್ಮ ಎಲ್ಲಿ ಸಿಗಲ್ಲ ಅಂತೇಳಿ. ಸಿಟ್ನಾಗ ಬೈತಾರು, ಯಾಕಂದ್ರೆ ಅವ್ರಿಗೂ ಸ್ವಲ್ಪ ಟೆನ್ಷನ್ ಇರ್ತಾವೆ, ಕಿರಿಕಿರಿ ಇರ್ತಾವೆ, ಅದನ್ನ ನಮ್ಮ ಮೇಲೆ ತೋರಿಸ್ತಾರೋ ಅಂತೇಳಿ ಸುಮ್ಮನೆ ಆಗ್ಬಿಡ್ಬೇಕು. ಇಲ್ಲಾಂದ್ರೆ ಪಾಪ ಅವ್ರು ಯಾರ ಮೇಲೆ ತೋರಿಸ್ಬೇಕು? ಅವರ ಗಂಡ ಹೆಂಡತಿ ಜಗಳಾಡ್ತಿರ್ತಾರೆ. ಈಗ ನಾವು ಅದು ಅಂತ ನಮ್ಮ ಮೇಲೆ ತೋರಿಸ್ತಾರಷ್ಟೆ. ಆದರೂ ಅತ್ತೆಮ್ಮ ಮಾವಯ್ಯ ಭಾಳ ಅಂದ್ರೆ ಭಾಳ ಒಳ್ಳೆಯವರು. ಇಂಥ ಅತ್ತೆ ಮಾವನ ಪಡೆಯೋಕೆ ನಾವು ಪುಣ್ಯ ಮಾಡೀವಿ ಅಂತ ಅನಿಸ್ತೈತಿ. ಇವ್ರು ಇರೋವರೆಗೂ ಇವ್ರನ್ನ ನಾನು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಪಾಪ ಅವರು ಭಾಳ ಕಷ್ಟಪಟ್ಟಾರ. ಈಗೂ ನೋಡಿದ್ರೂ ಕಷ್ಟಪಡತ್ತಾರ ಅಂತ ಅನಿಸ್ತೈತಿ. ನೋಡವ್ರನ್ನ ಇಷ್ಟು ಜಲ್ದಿ ಸ್ವಲ್ಪ ಸೌಂಡ್ ಆಗಿದ್ಕು ಎದ್ದು ಬಂದಾರ. ಮಾಡಬೇಡ ಅಂತಂತಾರೆ. ಬೇರೆದವರಾಗಿದ್ರೆ ಮಾಡಲಿ ಬಿಡುವ ಅಂತಿದ್ರು. ಈಗೇನು ನಮಗೇನು ಹುಟ್ಟಿದಾಳೋ ಏನು ನಮ್ಮ ರಿಲೇಟಿವ್ ಈಗ ಅಂಥೇಳಿ ಮಾಡಲಿ ಬಿಡು ಅಂತಿರು. ಆದರೂ ದೂರದ್ದು ಯಾವುದೋ ರಿಲೇಟಿವ್ ಅಂತ ಅಂತಾರೆ. ಹಾಂ, ಅಷ್ಟು ಸಂಬಂಧ ಅದೋ ಇಲ್ಲೋ ಗೊತ್ತಿಲ್ಲ. ಆದರೆ ಇವ್ರಿಗೆ ತಂದು ಸಾಕಿದಾರೆ. ನಮ್ಮ ರಿಲೇಟಿವ್ ಇದ್ರೂ ಕೂಡ ನಮ್ಮನ್ನ ಯಾರು ಕರ್ಕೊಂಡು ಹೋಗಿ ಸಾಕತ್ತಿಲ್ಲ. ಅಂದರೆ ಹತ್ತಿರದವರೇ ಆಗೋದಿಲ್ಲ, ದೂರದವ್ರು ಆಗ್ತಾರ ಅನ್ನೋದು ಗೊತ್ತಾಯಿತು. ಅದಕ್ಕೆ ಅಮ್ಮ ಹೇಳಿದಾರಲ್ಲ ಇವರು ತುಂಬ ಒಳ್ಳೆಯವರು ಅಂತ ಹೇಳಿ, ಅದಕ್ಕೆ ಎಷ್ಟೇ ಕಷ್ಟ ಆದರೂ ನಾನು ಇಲ್ಲೇ ಇರ್ತೀನಿ. ಅಮ್ಮ, ಅಮ್ಮ, ಏನು ಮಾಡ್ತಾ ಇದೀಯಾ ಅಮ್ಮ? ಎದ್ದಿದ್ಯಾ? ಮಕ್ಕೊಂಡಿದ್ಯಾ ಇನ್ನೂ?
ಹಾ ಮಗಳೇ, ಎದ್ದೀನಿ. ನೀನು ಎಷ್ಟು ಜಲ್ದಿ ಎದ್ದೀಯಾ, ಏನೇನು ಮಾಡ್ತಾ ಇದೀಯಾ ಅಂತ ಎಲ್ಲ ನೋಡ್ತಾ ಇದ್ದೀನಿ. ನನ್ನ ಮಗಳು ಇಷ್ಟು ಹುಷಾರಾಗಿದ್ದಾಳಲ್ಲ, ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ, ಎಷ್ಟೊಂದು ಹುಷಾರಾಗಿದ್ದಾಳೆ. ಇಂಥ ಮಗಳು ನನ್ನ ಮಗಳ ಅಂತ ಅನಿಸ್ತಾ ಇದೆ. ನಾನಿನ್ನ ಕಣ್ಣಾರೆ ನೋಡಬೇಕಾಗಿತ್ತು ಮಗಳೇ, ನಾನು ಸಾಯ್ಬಾರ್ದಾಗಿತ್ತು. ನನ್ನ ಸೇವೆ ಹೇಗೆ ಮಾಡ್ತಾ ಇದ್ದೀಯ ಅಂತ ನಾನು ತಿಳ್ಕೊತಿದ್ದೆ. ಎಷ್ಟೆಲ್ಲ ನನಗೆ ಹೆಲ್ಪ್ ಮಾಡ್ತಿದ್ದೆ ಅಂತ ಇವಾಗ ಗೊತ್ತಾಗ್ತಾ ಇದೆ ಮಗಳೇ. ಅವಾಗ ನೀನು ಚಿಕ್ಕವಳಿದ್ದೆ, ಇವಾಗ ದೊಡ್ಡೋಳಾದೆ. ನನಗೆ ನಿಂದೇ ಚಿಂತೆಯಾಗಿದೆ ಮಗಳೇ. ನನ್ನ ಮಗಳು ಇಷ್ಟೆಲ್ಲ ಮಾಡ್ತಾಳ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಮನೆಯಲ್ಲಿದ್ದಾಗ ಒಂದು ಕಡ್ಡಿ ಸುತ ತೆಗೆದಿಡಕ್ಕೆ ಹಸ್ತಿರ್ಲಿಲ್ಲ, ಇವಾಗ ಇಲ್ಲಿ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆಯಲ್ಲ, ನೋಡಿ ನನಗೆ ತುಂಬ ಖುಷಿ ಆಯಿತು ಮಗಳೇ. ಹೌದಮ್ಮ? ಇಲ್ಲ ಅಮ್ಮ, ಪಾಪ ಅತ್ತೆ ಮಗು ವಯಸ್ಸಾಗಿದೆಯಲ್ಲ, ಅವರೇ ಅಡುಗೆ ಮಾಡ್ತಾರೆ, ನನಗೆ ಬರಲ್ಲ. ಹಾಗಾಗಿ ಇದನ್ನಾದರೂ ಮಾಡಿದ್ರಾಯ್ತು ಅಂತ ಪಟ ಪಟ ಮಾಡಿನಿ ಅಮ್ಮ. ಸರಿ ಅಮ್ಮ, ಹೀಗೆ ಕಲ್ಕೋ, ಹೀಗೆ ಅವ್ರಿಗೂ ಸಹಾಯ ಮಾಡು, ಅವ್ರಿಗೂ ನಿನ್ನ ಮೇಲೆ ಇನ್ನೂ ಪ್ರೀತಿ ಜಾಸ್ತಿ ಆಗುತ್ತೆ, ಸರಿನಾ? ಹ್ಞೂ ಅಮ್ಮ, ಹಾಗೆ ಮಾಡ್ತೀನಿ. ಅಮ್ಮ, ಇನ್ನೊಂದು, ನನಗೆ ಸ್ಕೂಲ್ ಯೂನಿಫಾರ್ಮು ಯಾವ ರೀತಿ ಇರುತ್ತೆ ಇಲ್ಲಿ ಅಂತ ನನಗೆ ಗೊತ್ತೇ ಇಲ್ಲ. ಹೇಗಿರ್ಬೋದು ಅಮ್ಮ? ಇಲ್ಲಿ ಬ್ಲೂ ಕಲರ್ ಇರುತ್ತೆ ಮಗಳೇ, ಇದು ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ಇರುತ್ತೆ. ಅವರೇ ಕೊಡ್ತಾರೆ, ನೀನು ಏನು ಯೋಚನೆ ಮಾಡಬೇಡ, ಅವರೇ ಕೊಡ್ತಾರೆ. ಚೆನ್ನಾಗಿ ಕಾಣ್ತೀಯ ಅದರಲ್ಲೂ ನೀನು, ಯಾವಾಗ ಯಾವ ಡ್ರೆಸ್ಸಲ್ಲೂ ನೀನು ಮುದ್ದಾಗಿ ಕಾಣ್ತೀಯ. ಸರಿ, ನಾನು ಹೋಗ್ತೀನಿ, ಮತ್ತೆ ಯಾರಾದರೂ ಬರ್ತಾರೆ, ಯಾರೋ ಎದ್ದಂಗಾಗಿದೆ, ಯಾರಾದರೂ ಬಂದರೆ ನಿನಗೆ ತೊಂದರೆ ಆಗುತ್ತೆ. ಒಬ್ಬಳೇ ಯಾರ ಜೊತೆ ಮಾತಾಡ್ತಾ ಇದ್ದಾಳೆ ಅಂತ. ನೀನು ಸ್ನಾನ ಮಾಡಿಕೊಂಡು ರೆಡಿ ಆಗು, ಸರಿನಾ? ಸರಿ ಅಮ್ಮ, ಆಯಿತು. ಅಮ್ಮನ ಮೊದಲು ಬಡ ಬಡ ಸ್ನಾನ ಮಾಡ್ಕೊಂಡ್ಬಿಡ್ತೀನಿ. ಯಾರೂ ಇಲ್ಲ ಇವಾಗ, ಬಡ ಬಡ ಸ್ನಾನ ಮಾಡಬೇಕು. ಮತ್ತೆ ಯಾರಾದರೂ ಬಂದರೆ ಸ್ನಾನ ಮಾಡೋಕೆ ಆಗಂಗಿಲ್ಲ. ಮಾವ ಯಾವ್ದು ಬಂದರೆ ಏನು ಮಾಡೋದು ಮತ್ತೆ? ಪಟ್ಟಂತ ಸ್ನಾನ ಮಾಡಿ ರೆಡಿಯಾಗಿ ಬಂದ್ಬಿಡ್ಬೇಕು.
ಅಯ್ಯೋ ಪ್ರೀತಿ ಸ್ನಾನ ಮಾಡತ್ತಿರ್ಬೇಕು, ಹೋಗೋದು ಬೇಡ. ಯೋ ಪ್ರೀತಿ, ನೀವು ಸ್ನಾನ ಮಾಡಿ ಆದ್ಮೇಲೆ ನೀರು ಒಲಿ ಹಂಗೆ ಇರ್ಲಿ ಹೋಗೋದು, ಬಂದ್ ಮಾಡಬೇಡ. ಉರಿ ಬಂದ್ ಮಾಡ, ನೀನೆ ಬಂದ್ ಮಾಡಬೇಡವ, ನಾನು ಮಾಡಿಬಿಡ್ತೇನೆ. ಸುಮ್ಮ ಅಲ್ಲಿ ನಮ್ಮ ಫ್ರೆಂಡ್ ಇದಕ್ಕೆ ಹೋಗೋಣಂದಿದ್ದ ಇವತ್ತು ಅಲ್ಲಿ ಒಂದು ಮನೆಗೆ ಫಂಕ್ಷನ್ಕ, ಅದಕ್ಕೆ ನಾನು ಮಾಡ್ಕೊಂಡ್ಬಿಡ್ತೇನೆ. ಟೈಮ್ ಹೆಂಗೋ 6 ಆಯ್ತಾ, ಟೈಮ್ ಹಂಗೆ ಹೋಗಿ ಬಿಡ್ತೈತೆ, ಅದು ಗೊತ್ತಾಗೋದಿಲ್ಲ. ಅದಕ್ಕೆ ನೀನು ಜಳಕ ಮಾಡಿದ್ಮೇಲೆ ನಾ ಮಾಡ್ತೀನಿ ತಗೋ, ಆಮೇಲೆ ಶಿವನ್ ಮಾಡ್ಸುವಂತೆ ಏನೇವ.
ಹೌದಾ ಮಾವಯ್ಯ? ಸರಿ ಮಾವಯ್ಯ, ಹಾಗೆ ಆಗಲಿ. ಅದೇನು ಅರ್ಸಂಗಿಲ್ಲ ಬಿಡು ಮಾವಯ್ಯ. ನಾ ಮಾಡಾದ್ಮೇಲೆ ಬಕೆಟ್ಗೆ ನಿಮ್ಗೆ ನೀರು ತೋಡಿಡ್ತೀನಿ, ನೀವು ಬಂದು ಮಾಡಿಬಿಡ್ರಿ ಮಾವಯ್ಯ.
ಬೇಡ ಬೇಡ, ನಾನು ಇನ್ನೂ ತಿರುಗಿ ತೊಗೊಂಡು ಹೋಗ್ಬರ್ತಾನೆ, ಹೋಗಿ ಬಂದ್ಮೇಲೆ ಮಾಡ್ತೇನಂತ, ಸರಿನಾ?
ಸರಿ ಮಾವಯ್ಯ. ಪಾಪ ಎಷ್ಟು ಒಳ್ಳೆಯವ್ರು ನೋಡು ಮಾವಯ್ಯ. <laughs> ಅಲ್ಲೇ ನಿಂತ್ಕೊಂಡು ಹೇಳಿದ್ರು, ಬೇರೆದವ್ರಾಗಿದ್ರೆ ಇಲ್ಲೇ ಬರ್ತಿದ್ರೇನೋ ಅಲ್ಲ. ಭಾಳ ಒಳ್ಳೆಯವ್ರು ಅದಾರ ಅವರು. ಅದಕ್ಕೆ ಇಂಥ ಒಳ್ಳೆಯವ್ರು ನಮ್ಗೆ ಎಲ್ಲೇ ಸಿಗಂಗಿಲ್ಲ. ಅದಕ್ಕೆ ನಾವು ಇಲ್ಲೇ ಇರಬೇಕು. ಇಲ್ಲಿದ್ರೆ ನಾವು ಸೇಫ್ಟಿಯಾಗಿ ಆರಾಮಾಗಿರ್ತೀವಿ. ಬೇರೆ ಕಡೆ ಎಲ್ಲಾದರೂ ಇದ್ರೆ ಈ ರೀತಿ ನಮಗೆ ಇರೋಕ್ಕಾಗೋದೇ ಇಲ್ಲ.
ಪಾಪ ಎಷ್ಟು ಒಳ್ಳೆ ಮಕ್ಕಳು ಇವ. ಅಲ್ಲ, ಅತ್ತೆಮ್ಮ ಏನರ ಅಂತಾಳಂತ ಹೇಳಿ ಎಷ್ಟು ಜಲ್ದಿ ಎದ್ದು ಕೆಲಸ ಮಾಡ್ಕೊಂಡದ್ದೆಲ್ಲ ಹುಡುಗಿ, ಅದು 4:30ಗೆ ಎತ್ತಂತ. ಅಲ್ಲವ್ವ, ಯಾರು ಮಾಡ್ತಾರೆ ಈಗಿನ ಕಾಲದಾಗ ಹುಡುಗರ? ಮಕ್ಕೊಂಡು ನಿದ್ದೆ ಮಾಡ್ತಿರ್ತಾವ. ತಮ್ಮ ಮನ್ಯಾಗಿದ್ರು ಮಕ್ಕೊಂಡು ನಿದ್ದೆ ಮಾಡ್ತಿದ್ಲಕ್ಕಿ, ಇಲ್ಲಿ ಅದನಂತ ಹೇಳಿ ಅವ್ರ ಅತ್ತಿ ಅಂಜಿ ಎಲ್ಲ ಕೆಲಸ ಮಾಡತ್ತಾಳ. ಆದ್ರೂ ಕಲ್ಕೊಲಿ ಬಿಡ, ನಾನು ಹೆಂಡತಿಗೂ ಪಾಪ ಆಗುದಿಲ್ಲ. ಆದ್ರೂ ಆ ಹುಡುಗಿ ನೋಡಿದ್ರ ಜೀವ ಮರಗ್ತತಿ. ಏನು ಮಾಡೋದು ಮತ್ತೆ, ಮಾಡ್ಕೊಂಡು ಹೋಗ್ಬೇಕ, ಕಲ್ಕೋತಾ ಮತ್ತೆ ಹುಡುಗರು. ಮತ್ತೇನು ಅನ್ನಕಾಕತ್ತಿನ. ತಾಕಿ ಮಾಡ್ತಾಳ ಗಟ್ಟಿ ಮತ್ತು ಅದ ಕಲ್ಕೊಂಡ್ರೆ ತನಗ ರೂಢ ಆಕತಿ, ಇಲ್ಲಾಂದ್ರೆ ಮತ್ತೆ ರೂಢಾನ ಆಗೋದಿಲ್ಲ. ಅದಕ್ಕೆ ಕಲ್ಕೊಳಕಂತ, ಮತ್ತಿಲ್ಲ ಅಂದ್ರೆ ಪಾಪ ಎಲ್ಲ ಈಕಿ ಮಾಡ್ಬೇಕಾಕತಿ. ಆಕೆ ಅಡ್ಗೆ ಮಾಡ್ತಾಳ, ಈಕಿ ಹೊರಗಿಂದ ಮಾಡ್ಕೊತಾಳ. ಸರಿ ಹೋಗ್ತತೆ. ಆದ್ರೂ ಹುಡುಗಿ ಚಲನೆ ಭಾಳ ಐತಿ. ಪಟಾನ ಎತ್ತ ಸಾಲಿಗೆ ಹೋಗ್ಬೇಕಂತ ಹೆಂಗೆ ಮಾಡೈತಿ? ಸಾಲಿಗೆ ಹೋಗೋರು ಕೆಟ್ಟ ಇಷ್ಟ ಐತಿ. ಈಗಿನ ಸಾಲಿಗೆ ಕಳ್ಸಿದ್ರ ನಮಗೆ ಭಾಳ ಇದಾಕಿತ್ತು ನೋಡಿ, ಪಶ್ಚಾತ್ತಾಪ ಆಕಿತ್ತು. ಕಳ್ಸಿದ್ದ ಚಲೋ ಆತು ಪಾಪ. ಸರಿ, ನಾನು ಜಗಿ ತೊಗೊಂಡು ಹೋಗಿ ಬರ್ತಾನೆ. ಹ್ಞೂ, ಮತ್ತೆ ಇಲ್ಲೇ ನಿಂತೆ ಅಂದ್ರೆ ಜೋರ ಬಂದ್ಬಿಡ್ತೈತಿ. ಆಮೇಲೆ ಹೋಗಿ ಇಲ್ಲೇ ಹೋಗ್ಬೇಕಾಕತಿ. ಹೊರಗೆ ಹೋಗೋ ಚಲೋ, ಆ ಕಡೆ ಆರಾಮ್ ತಣ್ಣಗ ಗಾಳಿ. ಹ್ಞೂ, ಸರಿ, ಆ ಕಡೆ ಹೋಗಿ ಬರ್ತಾನೆ ಮತ್ತೆ.
ಶಾಲಿಗೆ ಹೋಗೋದನ್ನ ಅಂದ್ರೆ ನನಗೆ ಎಷ್ಟು ಖುಷಿ ಆಗತೈತಿ. ಶಾಲಿಗೆ ಹೋಗೋದಂದ್ರೆ ಹಿಂಗೆ ಇರ್ತೈತೆ ಅಂತ ಅನ್ಸಾತಿ. ಯಾವಾಗ ಶಾಲಿ ಡ್ರೆಸ್ ಹಾಕೋಣನೋ ಅನ್ಸಾತಿ. ಆದ್ರೆ ಶಾಲಿ ಡ್ರೆಸ್ಸ ಇನ್ನೂ ಕೊಟ್ಟಿಲ್ಲ. ಈಗ ಬ್ಯಾಗನು ಅವರ ಕೊಡ್ತಾರ ಏನೋ. ಬ್ಯಾಗ್ ಮಾವಯ್ಯ ತೊಗೊಂಬಂದಿನಿ ಅಂದ್ರಲ್ಲ, ಊಟದ ಬ್ಯಾಗ, ಸಾಲಿ ಬ್ಯಾಗ ಕೊಟ್ಟಾರಂತ. ಅರ್ವಿನೂ ಫಿಟ್ಟಿಂಗ್ ಮಾಡಕ್ಕೆ ಕೊಟ್ಟಾನಂತ ಅಂದ್ಲ ಅತ್ತಿ. ಹಾಂ, ಅತ್ತಮ್ಮ. ಅತ್ತಿನೂ ಹೇಳಿದ್ಲಲ್ಲ ಮತ್ತು, ಅವಂದು ಶಶಿದನು ಕೊಟ್ಟವ ಅಂತೇಳಿ. ಅದಕ್ಕೆ ಮತ್ತು ಅತ್ತೆಮ್ಮನೂ ಕೊಟ್ಟು ಬಂದಾಳೇನೋ. ಆಯ್ತು ಬಿಡು, ನಾಳಿಂದ ಹಾಕೊಂಡೋಕೋ ಸಾಲಿ ಡ್ರೆಸ್. ಇವತ್ತು ಇವನ ಕಲರ್ ಡ್ರೆಸ್ ಹಾಕೊಂಡು ಬ್ಯಾಗ್ ಹಾಕೊಂಡು ಹೊಕ್ಕು. ಹೆಂಗೆ ಅನಿಸುತ್ತಲ್ಲ ಹೋಗೋದಂದ್ರೆ, ಶಾಲಿಗೆ ಹೋಗೋದಂದ್ರೆ ಮಜಾನ ಬೇರೆ. ಇನ್ನೆಲ್ಲ ಹೊಸ ಫ್ರೆಂಡ್ಸ್ ಮಾಡ್ಕೋಬೇಕು. ಯಾರನ್ನ ಮಾಡ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದೊಂದು ಇರ್ತೈತಿ. ನಾನು ಈಗ ಹೋದ್ಕೊಳ್ಳಿ ಅಂದ್ರೆ ನಾನು ಯಾರು ಮಾತಾಡ್ಲಿಲ್ಲ ಅಂದ್ರೆ ಒಂಥರಾನೂ ಆಕತಿ. ಹೋದ್ಮೇಲೆ ನಾನು ಎಲ್ಲರನ್ನೂ ಪರಿಚಯ ಮಾಡ್ಕೊಂಡು ಅವ್ರು ಆಗಲಿಲ್ಲ ಅಂದ್ರೆ ಏನು ಮಾಡೋದು ಅನ್ನೋದು ಮನಸ್ಸಿನಾಗ ಇರ್ತೈತಿ. ಪಟ ಪಟ ಫ್ರೆಂಡ್ಸ್ನ ಮಾಡ್ಕೋಬೇಕು, ಎಲ್ಲರನ್ನ ಜೊತೆ ನಾನು ಹೊಂದ್ಕೊಂಡು ಹೋಗ್ಬೇಕು. ಜಾಸ್ತಿ ಜನ ನನಗೆ ಫ್ರೆಂಡ್ಸ್ ಮಾಡ್ಕೋಬೇಕು, ಎಲ್ಲರನ್ನ ಜೊತೆ ನಾನು ಕ್ಲೋಸ್ ಆಗಬೇಕು. ಸ್ನಾನ ಅಂತೂ ಆಯಿತು. ಇನ್ನು ರೆಡಿಯಾಗಿ ಬಡ ಬಡ ಪೂಜೆ ಒಂದು ಮಾಡ್ಕೊಂಡ್ಬಿಡ್ತೀನಿ. ಮಾವಯ್ಯ ಮಲ್ಕೊ ಅಂತ ಹೇಳಿದ್ರು. ಎಲ್ಲಿ ಮಲ್ಕೊಳಕ್ಕಾಗ್ತೈತಿ, ಟೈಮ ಆಗ್ತೈತಿ. ಅದಕ್ಕಾಗಿ ಬೇಡ, ನಾನೇನು ಮಲ್ಕೊಳ, ನಂಗೇನು ನಿದ್ದಿನೂ ಬಂದಿಲ್ಲ. ನಾನು ಹೋಗಿ ಪೂಜೆ ಮಾಡ್ತೀನಿ. ಆಮೇಲೆ ಅತ್ತಮ್ಮ ಹೇಳ್ತಾರ, ಅತ್ತಮ್ಮ ಎದ್ದ ಮೇಲೆ ಚಾ ಮಾಡಕ್ಕೆ ಬರ್ತೈತಂತ. ಹಬ್ಬ ಸ್ನಾನ ಆಯಿತು, ಎಲ್ಲ ಆಯಿತು. ಬಟ್ಟೆ ಅಂತೂ ಸ್ಕೂಲಿಂದ ಬಂದಮೇಲೆ ಒಗಿ ಅಂತ ಹೇಳ್ತಾಳೆ ಅತ್ತಮ್ಮ. ಸ್ಕೂಲಿಂದ ಬಂದಮೇಲೆ ಒಗಿತೀನಿ, ಯಾಕಂದ್ರೆ ಮಾವಯ್ಯ ನೀರೆಲ್ಲ ತೋಡಿರ್ತಾರ, ಆಮೇಲೆ ನಾನು ಒಗಿಬೇಕಲ್ಲ ಅದಕ್ಕೆ. ಊರಿನೂ ಹಂಗೆ ಐತಿ ಬಿಡು, ಏನೂ ಆಗಿಲ್ಲ, ಚಂದ ಉರಿ ಆತೈತಿ ಇವತ್ತಂತೂ. ಇನ್ನೆರಡು ಕಟ್ಟಿಗೆ ಹಾಕಿ ಹೋಗಿ ಬರ್ತಾನಂತ. ಕಟ್ಟಿಗೆ ಎಷ್ಟದಾವು, ಮತ್ತು ಅತ್ತಿ ಕಟ್ಟಿಗೆ ವೇಸ್ಟ್ ಮಾಡ್ರು ಬೈತಾರ. ಬೇಡ ಬೇಡ, ಹಾಗೆ ಹೋಗೋಣ ಸರಿ. ಬಡ ಬಡ ಹೂ ಹರ್ಕೊಂಬಂದು ಪೂಜೆ ಮಾಡಿದ್ರಾಯ್ತಂತ. ಏನು ಮಾಡತ್ತೀರ ಪ್ರೀತಿ, ಇಷ್ಟು ಜಲ್ದಿ ಎತ್ತು? ಏನು ಕೆಲಸ ಅವಾಗ ಐತಿ ಇಲ್ಲ ನಿನಗೆ? ಹೇಳ್ಬಿಡ್ದೆ ಏನು ಜಳಕ ಮಾಡ್ಕೊತ ನಿಂತು ಬಿಟ್ಟಿಯನ? ಅಲ್ಲ, ಬಾಲ ಕಸ ಹೊಡಿತಾರೆ ಯಾರ, ಮನೆ ಕಸ ಯಾರು ಹೊಡಿತಾರೋ? ಹಾಂ, ಹೇಳ್ಬಿಡ್ದ ಒಟ್ಟು ಜಳಕ ಮಾಡ್ಕೊಂಡು ನಿಂತು ಬಿಟ್ಲೆ. ಅಯ್ಯೋ ಅಯ್ಯೋ, ಇಲ್ಲೇ ನೀರಲ್ಲಿ ಮಾಡಿಬಿಟ್ಟೆ ಅನ್ಲೇ? ಹಾಂ, ಇಲ್ಲೇ ಯಾಕೆ ಮಾಡಿಲ್ಲ ನೀರಲ್ಲಿ? ಅದು ಆಯ್ತಮ್ಮ, ಮಾವ ಏನೋ ಎದ್ದಿದ್ರೇ, ಮಾವಯ್ಯ ಇಲ್ಲೇ ನೀರು ಕಾಸು ಅಂತ ಅಂದ್ರೇ, ಅದಕ್ಕೆ ಇಲ್ಲೇ ಕಾಸಿನಿ ಅತ್ತಮ್ಮ. ಅಲ್ಲೇನೋ ನಿನ್ನೆ ಹಾವು ಬಂದಿತ್ತಂತ, ಅದಕ್ಕೆ ಅಲ್ಲಿ ಬೇಡ, ಇಲ್ಲೇ ಕಾಸು, ಅದಿನ್ನ ಹೋಗೈತಿಲ್ಲ ಗೊತ್ತಿಲ್ಲ ಅಂತಂದ್ರೆ ಅದಕ್ಕೆ ಇಲ್ಲೇ ಕಾಸಿನಿ. ಹೌದನ? ಹೌದು ಹೌದು, ನನ್ನ ಮುಂದೆ ಅಂದಿದ್ದು ನಂಗೆ ನೆನಪ ಇಲ್ಲ. ಸರಿ ಸರಿ, ಆಯ್ತು ತಗೋ, ಇಲ್ಲೇ ಇರುವತ್ತೆ. ಯಾಕಂತ ಅಲ್ಲ, ಈ ಜಲ್ದಿ ಎದ್ದು ಸ್ನಾನ ಯಾಕೆ ಮಾಡಿ? ಮನೆ ಅದು ಕಸ ಹೊಡೆದ, ಅಂಗಳ ಕಸ ಹೊಡೆದ, ಎಲ್ಲ ಮಾಡಿ ಆಮೇಲೆ ಮಾಡ್ಬೇಕು. ಈ ಜಲ್ದಿ ಮಾಡ್ಕೊಂತ ಎಲ್ಲಿ ಹೋಗ್ತೀವಿ ಹೇಳಿ ನೀನು? ಇಲ್ಲ ಅತ್ತಮ್ಮ, ಮನೆ ಎಲ್ಲ ಕಸ ಹೊಡೆದು ಅಂಗಳ ಎಲ್ಲ ಕಸ ಹೊಡೆದು ಬಂದು ಆಮೇಲೆ ಸ್ನಾನ ಮಾಡೀನಿ. ಮಾವಯ್ಯ ಎದ್ದು ಚರಗಿ ತೊಗೊಂಡು ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಅವ್ರು ಮಾಡ್ತಾನಂದ್ರ ಅದಕ್ಕೆ ಇನ್ನೂ ಅವ್ರಿಗೆ ಹಂಗೆ ಬಿಟ್ಟಿನಿ ಅತ್ತಮ್ಮ. ಹೌದು, ಇಷ್ಟು ಜಲ್ದಿ ಎದ್ದೆಲ್ಲ ಮಾಡಿದಿ ನೀನು? ಅವ್ವ, ಅದೇ ಶಾನೆ ಆಗಿ ಇವತ್ತೇ ಇಷ್ಟು ಜಲ್ದಿ ಎದ್ದಿಲ್ಲ?
ಅದು ಸಾಲಿಗೆ ಹೋಗ್ಬೇಕಲ್ಲ ಅತ್ತೆಮ್ಮ, ಅದಕ್ಕೆ ಗೊತ್ತ, ಅದಕ್ಕೆ ಜಲ್ದಿ ಎತ್ತೀನಿ. ಮತ್ತೆಲ್ಲ ಪಾಪ ನೀನು ಒಬ್ಬಾಕೆ ಮಾಡ್ಕೋಬೇಕಾಕತ್ತಲ್ಲ, ಅದಕ್ಕೆ ಜಲ್ದಿ ಎದ್ದು ಮಾಡತ್ತೀನಿ ಅತ್ತೆಮ್ಮ. ಶಾಣಿಯಾಗಿ ಬಿಡು ಹಂಗಾರ. ಸರಿ ಸರಿ, ಆಯ್ತು ನೋಡಿ. ಈಗೇನು ಹೊಂಟಿ ಮತ್ತೆ? ಪೂಜೆ ಮಾಡಕ್ ಹೊಂಟೀನಿ ಅತ್ತೆಮ್ಮ. ಎಷ್ಟು ಶಾಣೆ ಆಗಿಲಿ, ಹೋಗ ಮಾಡೋ. ನನ್ನ ಕೈಯಿಂದ ಬೈಸ್ಕೋದ್ಕಿಂತ ಮುಂಚೆನೇ ಎಲ್ಲ ಮಾಡತ್ತಿಲ್ಲ. ಹಿಂಗ ಮಾಡಿನ ಮ್ಯಾಲ ದಿನ ದಿನ ಹೋಗುಂತೆ ಸಾಲಿಗೆ ಏನ? ಸರಿ ಅತ್ತೆಮ್ಮ. ಅಂಜಿ ಎಲ್ಲ ಕೆಲಸ ಮಾಡ್ಯಾಳ ನೋಡು ಪಾಪ. ಮಾಡುವ ಬಿಡ ಕಡೆ ಕಳ್ಸಿರಾತಿನ ಮ್ಯಾಲ ದಿನ ಹಿಂಗ ಮಾಡ್ಕೊಂಡು ಹೋದ್ರ ಮತ್ತೆ ಮನ್ಯಾಗರ ಇಟ್ಕೊಂಡು ಏನು ಮಾಡೋದು? ಹೋಗುವ ಕಡೆ ಪಾಪ, ಓದೋ ಆಸೆ ಭಾಳ ಐತಿ.